ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವೆಂಕಟೇಶ್ ಇವತ್ತು ಬೇರೆ ಕಡೆ ಇದ್ದಾನೆ ಅಂತ ತಿಳ್ಕೊಂಡ್ರೆ? ಹೌದು ಫ್ರೆಂಡ್ಸ್, ಏನಂದರೆ ಇವತ್ತು ಬಂದು ನಮ್ಮ ಅಕ್ಕ ಊರಿಗೆ ಬಂದಿದ್ದೀವಿ. ಇವತ್ತು ಹಾಗೆ ಅವ್ರ ತೋಟ ಕಡೆ, ನಮ್ಮ ಅಕ್ಕ ತೋಟ ಕಡೆ ಎಲ್ಲ ಬಂದಿದ್ರಿ. ಅವ್ರು ಬಂದು ಇವಾಗ ಮುಸ್ಕಿನ ವೈಟ್ ಅನ್ನೋ ಒಂದು ಸಾಮಂತಿಗೆಗೆ ಬಂದು ಬೆಡ್ ಹಾಕೋದಕ್ಕೆ ಆಳುಗಳು ಬಂದಿದ್ದಾರೆ. ಅವರು ಬೆಡ್ ಹಾಕ್ತಾ ಇದ್ದಾರೆ. ಬನ್ನಿ ಇವತ್ತು ಬೆಡ್ ಹಾಕೋದು ಯಾವ ರೀತಿಯಾಗಿ ಅಂತ. ಹಿಂದಿನ ವ್ಲಾಗಲ್ಲೆಲ್ಲ ನಮ್ಮ ತೋಟಕ್ಕೂ ಬೆಡ್ ಹಾಕಿದಾಗ ಟ್ಯಾಕ್ಟ್ರಲ್ಲಿ ಬೆಡ್ ಹಾಕೋದು ತೋರಿಸಿದೆ. ಇವತ್ತು ಕೈಯಲ್ಲಿ ಆಳುಗಳು ಹೇಗೆ ಬೆಡ್ ಹಾಕ್ತಾರೆ ಅಂತ ನೋಡ್ಕೊಬರೋಣ ಬನ್ನಿ. ಅಂದರೆ ಇವರೆಲ್ಲ ಬಂದು ಆಲ್ಮೋಸ್ಟ್ ಹೂವು ಜಾಸ್ತಿ ಬೆಳೆದು, ಬನ್ನಿ ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಅಂತ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸೋ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಬನ್ನಿ, ಬೆಡ್ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ.
ಒಪ್ಪಂದನ ಕೂಲಿ ಅಣ್ಣ?
ಒಪ್ಪಂದಣ್ಣ.
ಒಪ್ಪಂದ ಎಷ್ಟಣ್ಣ ಒಪ್ಪಂದ?
ಅಣ್ಣ 14,000 ಎಕರೆಕ.
ಹಾಂ
ಇವಾಗ ಗೊಬ್ಬರ ಇದೆಲ್ಲ ಸೇರಿ 13,500 ಆಗೈತೆ.
ಹಾಂ, 13. ಹಾಂ ಹಾಂ. ಗೊಬ್ಬರ ಎಲ್ಲ ಹಾಕ್ಯಾ?
ಹ್ಞೂ.
ಎಷ್ಟು ಪೇಪರ ಹಾಕ್ಬೇಕಾ?
ಹ್ಞೂ, ಡ್ರಿಪ್ ಎರಡು ಪೇಪರ್ಗಳು ಹಾಕಿ ಹೋಲ್ ಹಾಕಿ ಫೆನ್ಸಿಂಗ್.
ಹಾಂ ಹಾಂ. ಯಾವ ಊರಣ್ಣ ನಿಮ್ದು?
ಭೀಮಪುರ ಅಣ್ಣ.
ಭೀಮಾಪುರ ಅಣ್ಣ.
ಹ್ಞೂ. ವಿಜಯಪುರ ಅಣ್ಣ ನಿಮ್ದು?
ಜಮ್ಕಟ್ಟಣ್ಣ ನಮ್ಮದು.
ಸುದ್ದಿ ಚೆನ್ನಾಗಿಲ್ಲ ಅಣ್ಣ. ಡೈಲಿ ಇವೇ ಕೆಲಸಗಳಣ್ಣ ನಮ್ಮ ಎಲ್ಲ ಮೆಸ್ಗಳು ಮಾಡೋದು, ಇದು ಮಾಡೋದು.
ಹೌದಾ? ಹಾಂ ಹಾಂ. ರೋಜಾಗಡ ಕಟಿಂಗ?
ಮೆಸ್ಸೆಲ್ಲ ರೋಜಾ ಗಿಡ ಸಿಕ್ಕತ್ತೀರಿ, ಕಟಿಂಗ್ ಹಾಕಲ್ಲ.
ಹಾಂ ಹಾಂ, ಸರಿ.
ಅವಕ್ಕೂ ಬೆಡ್ ಹಾಕ್ತೀರಿ, ಗೊಬ್ಬರಗಳು ಹಾಕ್ತೀರಿ, ಪ್ರತಿಯೊಂದು ಕೆಲಸ ಇಂಥ ಕೆಲಸ ಬರಂಗೆ ಹಂಗಿಲ್ಲ.
ಹಾಂ ಹಾಂ. ನಮ್ಮ ಕಡೆ ಅವರಣ್ಣ ಒಂದು 25-30 ಜನ ಅವರೇ, ಒಂದೇ ಗ್ಯಾಂಗ್ ಎಲ್ಲ.
ಹ್ಞೂ.
ದೇವನಹಳ್ಳಿ, ಬಚ್ಚಾಪುರ ಹಿಂಗೆ ಹೋಗೋದು ಜಾಸ್ತಿ.
ನಾವು ಹಿಂಗೆ ವೆಂಕಟಾಪುರ, ಹೊಸಕೋಟೆ.
ಹಾಂ ಹಾಂ, ಹೌದಾ? ಹಾಂ ಹಾಂ.
ಹ್ಞೂ.
ಕೂಲಿ ಎಷ್ಟಣ್ಣ ಇವಾಗ ನಿಮ್ಗೆ?
ಅಣ್ಣ ಊರ ಹತ್ರ, ನಮ್ಮೂರ ಹತ್ರ 900 ರೂಪಾಯಿ ಕೊಡ್ತಾರೆ.
900. ಹಾಂ, ಬೇರೆ ಕಡೆ ಹೋದ್ರೆ
ಬೇರೆ ಕಡೆ ಆದರೆ ಪೆಟ್ರೋಲ್ದು ಎಲ್ಲ ಸೇರಿ 1,000 ಕೊಡ್ತಾರೆ.
1000 ರೂಪಾಯಿ. ಹಾಂ,
ನಮ್ಮದು ಜಾಸ್ತಿ ಹೊಸಕೋಟೆ ಹಿಂಗೆ ಜಾಸ್ತಿ ಅಣ್ಣ.
ಹೊಸಕೋಟೆ ಜಾಸ್ತಿ. ಹಾಂ,
ಹೆಚ್ಚು ಕಮ್ಮಿ ಕೊಳ್ಳೇಗಾಲ ಗಂಟೆ ಹೊರಟೋಯ್ತೀರಿ, ಈ ಮಾಲೂರು ರೌಂಡ್ ಹೋಯ್ತಾ.
ಓಹೋ ಹೋ, ಸರಿ.
ಹ್ಞೂ.
ಲಾಂಗ್ ಹೋಗ್ಬೇಕಂದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಜಾಗ ಬಿಡೋದಿಲ್ಲ.
ಕಾರು ಅವರೇ ಇದು ಮಾಡ್ತಾರೆ,
ಹಾಂ
ఏ గేమ్ గిಣ అంత కడితే
ಹಾಂ ಹಾಂ
ಹೊರ್ಟು ಬಿಡ್ತೀರಿ.
గేపిస్తాడు శనికి కోపంకి అట్లేస్తాడు.
ಆಲ್ಟಿದ್ದು ಹೋಗ್ತೀರಾ, ಕೆಲಸ ಮುಗಿಸ್ಕೊಂಬರ್ತಾರೆ ಅಷ್ಟೇ.
ಹಾಂ ಹಾಂ. ಕೆಲಸ ಜಾಸ್ತಿ ಇದ್ದರೆ ಅಲ್ಲೇ ಆಲ್ಟ್.
ಹ್ಞೂ. ಎಷ್ಟು ಕೆಲಸ ಇದ್ರೂ 2-3 ದಿನ ಒಳಗಡೆ ಲಾಸ್ಟ್ ಅಣ್ಣ.
ಹಾಂ ಹಾಂ.
ಹ್ಞೂ.
2 ದಿನ ಲಾಸ್ಟ್.
2 ದಿನ ಹೆವಿ.
ಹ್ಞೂ ಹ್ಞೂ.
ಹ್ಞೂ. ಅಲ್ಲೇ ಆದ್ರೆ ಇನ್ನೂ ಅರ್ಜೆಂಟ್ ಹೇಳ್ತೀರಿ ಕೆಲ್ಸಕ್ಕೆ 3 ಗಂಟೆ ರಾತ್ರಿಗೆ.
ಹಾಂ ಹಾಂ ಹಾಂ.
ನಾವು ಇಲ್ಲಿ ಇವಾಗ 4:30 5 ಗಂಟೆಗೆಲ್ಲ ತೋಟಗಳಾಗಿದ್ದು ಹೋಗ್ತೀವಿ.
ಬೆಳಗ್ಗೆ ಹೊತ್ತು ಕೆಲಸ ಕೆಲಸ ಅಣ್ಣ, ಬಿಸಿಲಾಗ ಇಲ್ಲ.
ಹ್ಞೂ
ಬೆಳಗ್ಗೆ ಹೊತ್ತು ಕೆಲಸ ಜರ್ಗ್ದಂಗೆ
ಹ್ಞೂ.
ಗೊಬ್ಬರ ಹಾಕೋದು ಇಲ್ದ ಹೋಗಿದ್ರೆ ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡು
ಬಿಸಿಲಾಗ ಜರ್ಗಲ್ಲ. ಹಾಂ, ಇಷ್ಟೊತ್ತಾಗ
ಇಷ್ಟೊತ್ತಿಗೆ ಇದೆಲ್ಲ ಫಿನಿಶಿಂಗ್ ಕೊಟ್ಬಿಟ್ಟಿರಿ.
ಫಿನಿಶಿಂಗ್ ಕಟ್ಕೊಂಡು ಹೊಂಟೋಗೋರು.
ಎಷ್ಟು ಲೋಡ್ ಹಾಕಿದ್ರಿ ಗೊಬ್ಬರ?
3 ಲೋಡ್ ಅಣ್ಣ.
3 ಲೋಡ್ ಇತ್ತಕ್ಕ?
ಹ್ಞೂ. ಅದಕ್ಕೆ ಸಾಲದ ಅಣ್ಣ.
ಹಾಂ,
ಹ್ಞೂ.
ಇನ್ನೊಂದು ಲೋಡ್ ಆಡ್ತಿದ್ರಿ ಹೆಚ್ಚು ಕಮ್ಮಿ.
ನಮ್ಮ ಮುಸ್ಕಿಟ್ ನೋಟಲ್ಲ ಉಣದ?
ಹಾಂ, ಮುಸ್ಕಿನ್ಗೆ ಎಲ್ಲ ಬಾರ್ಡ್ರ್ ಎಲ್ಲ ಫಿಕ್ಸ್ ಮಾಡಿದ್ದೀರಿ ನೋಡಿ, ಇದೆಲ್ಲ ಹೊಸ ಸಾಲ್ ರೌಂಡು.
ಹಾಂ ಹಾಂ. ತಿರ್ಗ ಮೆಶ್ ಎಳಿಬೇಕಾ?
ಹ್ಞೂ, ಮೆಸ್ಸು ಎಳಿಬೇಕು ಅದು ಬೇರೆ.
ಅದಕ್ಕೆ ಎಷ್ಟು ತಗೊಂತೀರಣ್ಣ?
ಅಣ್ಣ ಎಕರೆಗೆ 45,000
ಎಕರೆಗೆ 45,000. ಹಾಂ ಹಾಂ. ಅಣ್ಣ, ಒಂದು ಎಕರೆಗೆ ಮೆಶ್ ಹಾಕ್ಬೇಕಂದ್ರೆ ಎಷ್ಟು ಬೇಕು ಮೆಶ್?
ಅಣ್ಣ. ಅದು ಜಮೀನು ಹೆಂಗೆಲ್ಲ ಇರ್ತದ ತೆಗ್ಸಾದ್ರ ಹಂಗೆಲ್ಲ ಅಣ್ಣ.
ಹಾಂ ಹಾಂ.
ಹ್ಞೂ
ಅಲ್ಲ, ಒಂದು ಅಂದಾಜು ಅಂದರೆ ಮೆಶ್ಗೆ ಎಷ್ಟು ಆಗ್ಬೋದು ಒಂದು ಎಕರೆಗೆ?
ಅಣ್ಣ 3ರಿಂದ 3.5 ಬೇಕಣ್ಣ.
3.5 ಲಕ್ಷ.
ಹ್ಞೂ
ಹಾಂ ಹಾಂ
ಇವಾಗ ಕಡ್ಡಿ ಕೊಡೋಕ್ಕಾಗಲ್ಲ ನಾವು, ಎಲ್ಲ ಕೊಂಡ್ಬೋದು.
ಹಾಂ. ಕಡ್ಡಿ ಕೊಡೋಕ್ಕಾಗಲ್ಲ
ಹ್ಞೂ 120 ರೂಪಾಯಿ ಒಂದು ಕಡ್ಡಿ.
ಅಣ್ಣ. ಚಪ್ರಕ್ಕೆ ಹಾಕ್ತೀರಾ ಮೆಶ್?
ಹ್ಞೂ
ಹಾಂ
ಎಲ್ಲದಕ್ಕೂ ಇಂಥದಕ್ಕಿಲ್ಲ ನಂಗಿಲ್ಲ ಅಣ್ಣ.
ಹಾಂ ಹಾಂ.
ಹ್ಞೂ ಇಲ್ಲಿ ಕುಂಬಳಹಳ್ಳಿ ರಾಜೇಂದ್ರ ಅಲ್ಲಿ ಮಾಡ್ತಾವನೆ 24 ಎಕರೆ.
ಓ, ಇದು
ಹ್ಞೂ ಹಾಂ ಇಲ್ಲ, ಇನ್ನೊಬ್ಬ ಅಣ್ಣ ಅವನೇ ರಾಜಣ್ಣ.
ಕುಂಬಳಹಳ್ಳಿ ರಾಜಣ್ಣ ಆಯಪ್ಪನ ಸತ್ತದ್ನಲ್ಲ? ಹಾಂ, ಅದೇ ಇನ್ನೊಬ್ಬ ತಮ್ಮನೇನ ಇರೋದಲ್ಲ?
ಹ್ಞೂ ಎಲ್ಲ ಎಳಿಕೆ ಎಲ್ಲ ಹಾಕಿದ್ರು.
ಹಾಂ ಹಾಂ. ಏನು ಬಲೆ ದೊಡ್ಡ ಪಾರ್ಟಿ.
ಹ್ಞೂ
ಅವ್ರು ಬೋರ್ ಮೋಟ್ರ್ ಇಳ್ಸಕ್ಕೆಲ್ಲ ನಮ್ಮೂರಿಂದ ಹೋಗ್ತಾರೆ.
ಹಾಂ. ಇಲ್ಲ ಉಂಡ್ರನಾಗ.